ತಮಿಳುನಾಡಿನಲ್ಲಿ Annamalai ಗೆ ಭಾರೀ ಅವಮಾನ. ಹಿಂದುತ್ವ ಹಣಬಲದಿಂದಲೇ ಗೆದ್ದು ಬಿಡ್ತೀವಿ, ಯಾರ ಹಂಗೂ ನಮಗಿಲ್ಲ ಅಂತ ಹೊರಟಿದ್ದ Annamalai ಗೆ ಭಾರೀ ಹಿನ್ನಡೆ. ದ್ರಾವಿಡ ರಾಜಕಾರಣವನ್ನ ಸೋಲಿಸ್ತೇವೆ ಅಂತ ಹೊರಟಿದ್ದ Modi, Amit Shah ಗೂ ತೀವ್ರ ಮುಜುಗರ. ದ್ರಾವಿಡ ಪಕ್ಷವನ್ನ ಬಿಟ್ಟು ನಿಮ್ಮ ಆಟ ಇಲ್ಲಿ ಸಾಗದು ಅಂತ ಮನವರಿಕೆ ಮಾಡಿ ಬೀಗಿದ ಎಡಿಎಂಕೆ. ತಮಿಳುನಾಡಿನ ರಾಜಕಾರಣವನ್ನ ತಮಗೆ ಬೇಕಾದಂತೆ ಪಳಗಿಸೋಕೆ ಆಗಲ್ಲ ಅಂತ ಅರಿತುಕೊಂಡ Modi, Amit Shah ಜೋಡಿ. ತಮಿಳುನಾಡು BJP ಅಧ್ಯಕ್ಷ ಸ್ಥಾನದಿಂದ Annamalai ಕೆಳಗಿಳಿದಾಗಿದೆ. ಅದಕ್ಕಾಗಿಯೇ ಡಿಮ್ಯಾಂಡ್ ಮಾಡಿದ್ದ AIADMK ಪ್ರಧಾನ ಕಾರ್ಯದರ್ಶಿ ಎಡಪ್ಪಾಡಿ ಕೆ ಪಳನಿಸ್ವಾಮಿ ಎರಡ್ ಸಾವಿರದ ಇಪ್ಪತ್ತಾರರ ಚುನಾವಣೆಯಲ್ಲಿ ನೇತೃತ್ವ ವಹಿಸುತ್ತಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತಾರರ ತಮಿಳುನಾಡು ಚುನಾವಣೆಯನ್ನ BJP AIADMK ಒಟ್ಟಾಗಿ ಎದುರಿಸಲಿದ್ದು, ನಾಯಕತ್ವ ಪಳನಿಸ್ವಾಮಿ ಪಾಲಾಗಿದೆ. ಪಳನಿಸ್ವಾಮಿ ಜೊತೆ ಸಭೆಯ ಬಳಿಕ ಇದನ್ನ ಸ್ವತಃ Amit Shah ಅವರೇ ಚೆನ್ನೈನಲ್ಲಿ ಪ್ರಕಟ ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತಾರರ ತಮಿಳುನಾಡು ವಿಧಾನಸಭೆ ಚುನಾವಣೆಯಲ್ಲಿ ಎನ್ಡಿಎ ಮೈತ್ರಿಕೂಟದ ಭಾಗವಾಗಿ AIADMK ಮತ್ತು BJP ಸ್ಪರ್ಧಿಸಲಿವೆ ಅನ್ನೋದನ್ನ Amit Shah ದೃಢಪಡಿಸಿದ್ದಾರೆ. ಈ ಚುನಾವಣೆಯನ್ನ ರಾಷ್ಟ್ರೀಯವಾಗಿ ನರೇಂದ್ರ Modi ಮತ್ತು ತಮಿಳುನಾಡಿನಲ್ಲಿ ಇಪಿಎಸ್ ಮತ್ತು AIADMK ಮುನ್ನಡೆಸಲಿವೆ ಅಂತ Amit Shah ಹೇಳಿದ್ದಾರೆ. ಈ ಘೋಷಣೆ ವೇಳೆ ಅವರೊಂದಿಗೆ ವೇದಿಕೆಯಲ್ಲಿ ಪಳನಿಸ್ವಾಮಿ ಮತ್ತು Annamalai ಇದ್ರು. ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ AIADMK ಎನ್ಡಿಎ ಭಾಗವಾಗಿದೆ ಮತ್ತು ಪ್ರಧಾನಿ Modi ಮತ್ತು ಮಾಜಿ ಮುಖ್ಯಮಂತ್ರಿ ಜೆ ಜಯಲಲಿತಾ ಈ ಹಿಂದೆ ಒಟ್ಟಿಗೆ ಕೆಲಸ ಮಾಡಿದ್ದಾರೆ ಅಂತ Amit Shah ನೆನಪಿಸಿದ್ರು. Annamalai ಬದಲಿಗೆ ನೈನಾರ್ ನಾಗೇಂದ್ರನ್ ಅವರನ್ನ ತಮಿಳುನಾಡಿನಲ್ಲಿ ಹೊಸ BJP ರಾಜ್ಯಾಧ್ಯಕ್ಷರನ್ನಾಗಿ ನೇಮಿಸಿದ ದಿನವೇ ಪಳನಿಸ್ವಾಮಿ ನೇತೃತ್ವದಲ್ಲಿ ಚುನಾವಣೆ ಎದುರಿಸಲಿರುವ ವಿಚಾರ ಹೊರಬಿದ್ದಿದೆ. ಕುತೂಹಲಕಾರಿ ಸಂಗತಿ ಅಂತಂದ್ರೆ, ಈ ನೈನಾರ್ ನಾಗೇಂದ್ರನ್ ಅವರು ಈ ಹಿಂದೆ ಎಐಎಡಿಎಂಕೆಯಲ್ಲಿನೇ ಇದ್ದವರು. ತಮ್ಮ ಈ ಮೊದಲಿನ ಪಕ್ಷದ ಎಲ್ಲ ನಾಯಕರೊಂದಿಗೆ ನಾಗೇಂದ್ರನ್ ಉತ್ತಮ ಸಂಬಂಧ ಹೊಂದಿದ್ದಾರೆ. ತಮಿಳುನಾಡು BJP ಹೊಸ ಅಧ್ಯಕ್ಷರಾಗಿರುವ ನೈನಾರ್ ನಾಗೇಂದ್ರನ್ ಎರಡ್ ಸಾವಿರದ ಹದಿನೇಳರಲ್ಲಿ BJP ಸೇರಿದ್ರು. ನೈನಾರ್ ನಾಗೇಂದ್ರನ್ ತಿರುನಲ್ವೇಲಿ ವಿಧಾನಸಭೆ ಕ್ಷೇತ್ರದ BJP ಶಾಸಕ. ನಾಗೇಂದ್ರನ್ ಎರಡ್ ಸಾವಿರದ ಒಂದರಲ್ಲಿ ತಿರುನಲ್ವೇಲಿ ಸ್ಥಾನದಿಂದ ಮೊದಲ ಬಾರಿಗೆ ಶಾಸಕರಾದರು. ಎರಡ್ ಸಾವಿರದ ಒಂದರಿಂದ ಎರಡ್ ಸಾವಿರದ ಆರರವರೆಗೆ ಮಾಜಿ ಮುಖ್ಯಮಂತ್ರಿ ಜಯಲಲಿತಾ ನೇತೃತ್ವದ AIADMK ಸರ್ಕಾರದ ಅವಧಿಯಲ್ಲಿ ಅವರು ಸಾರಿಗೆ, ಕೈಗಾರಿಕೆಗಳು ಮತ್ತು ವಿದ್ಯುತ್ ಉಸ್ತುವಾರಿ ಸಚಿವರಾಗಿ ಸೇವೆ ಸಲ್ಲಿಸಿದ್ರು. ಎರಡ್ ಸಾವಿರದ ಹನ್ನೊಂದರಲ್ಲಿ AIADMK ಮತ್ತೆ ಅಧಿಕಾರಕ್ಕೆ ಬಂದಾಗ ಅವರು ಅದೇ ಕ್ಷೇತ್ರದಿಂದ ಮರು ಆಯ್ಕೆಯಾದರೂ ಅವರನ್ನ ಸಂಪುಟದಲ್ಲಿ ಸೇರಿಸಿಕೊಂಡಿರಲಿಲ್ಲ. ಎರಡ್ ಸಾವಿರದ ಹದಿನಾರರ ವಿಧಾನಸಭೆ ಚುನಾವಣೆಯಲ್ಲಿ ಅವರು ಸುಮಾರು ಆರ್ನೂರು ಮತಗಳಿಂದ ಸೋತಿದ್ರು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅವರು BJP ಅಭ್ಯರ್ಥಿಯಾಗಿ ಆ ಸ್ಥಾನವನ್ನ ಮತ್ತೆ ಗೆದ್ರು. ತರುವಾಯ ತಮಿಳುನಾಡು ವಿಧಾನಸಭೆಯಲ್ಲಿ ಶಾಸಕಾಂಗ ಪಕ್ಷದ ನಾಯಕರಾಗಿ ನೇಮಕಗೊಂಡಿದ್ರು. ಈಗ ತಮಿಳುನಾಡಿನಲ್ಲಿ BJP ಯನ್ನ ಬಲಪಡಿಸುವ ಹೊಣೆ ಅವರ ಹೆಗಲಿಗೇರಿದೆ. ಅವರು ಪ್ರಭಾವಿ ತೇವರ್ ಸಮುದಾಯದವರಾಗಿರುವುದರಿಂದ ಪಕ್ಷಕ್ಕೆ ದೊಡ್ಡ ಲಾಭವಾಗಲಿದೆ ಅನ್ನೋದು BJP ಲೆಕ್ಕಾಚಾರ ಆಗಿದೆ. Annamalai ಅವರು Modi, Amit Shah ಇಬ್ಬರಿಗೂ ಆಪ್ತರು. BJP ಯಲ್ಲಿ ಬಹಳ ಬೇಗ ಅತ್ಯಂತ ಪ್ರಭಾವಿ ನಾಯಕರಾಗಿ ಬೆಳೆದವರು. ಅವರ ಆಕ್ರಮಣಕಾರಿ ಶೈಲಿಯ ರಾಜಕಾರಣವನ್ನೇ BJP ನೆಚ್ಚಿಕೊಂಡು ಮಿತ್ರ ಪಕ್ಷ ಎಐಎಡಿಎಂಕೆಯನ್ನು ದೂರ ಮಾಡಿತ್ತು. ಆದರೆ ವಿಧಾನಸಭೆ ಚುನಾವಣೆಗೆ ಒಂದು ವರ್ಷ ಇರುವಾಗ ಮತ್ತೆ Annamalai ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿ AIADMK ಗೆ ಒಪ್ಪಿಗೆಯಾಗುವ ಆ ಪಕ್ಷದಿಂದಲೇ BJP ಗೆ ಬಂದಿರುವ ನೈನಾರ್ ನಾಗೇಂದ್ರನ್ ಅವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ನೇಮಿಸಿದೆ. ಅಲ್ಲಿಗೆ ತಮಿಳುನಾಡಿನಲ್ಲಿ ಸದ್ಯ ಭವಿಷ್ಯದಲ್ಲಿ BJP ಯ ಹಿಂದುತ್ವವನ್ನ ಇಟ್ಟುಕೊಂಡು ಗೆಲ್ಲೋದು ಅಸಾಧ್ಯ. ಅದಕ್ಕೆ ಅಲ್ಲಿನ ಒಂದಾದ್ರೂ ದ್ರಾವಿಡ ಪಕ್ಷದ ಆಧಾರ ಬೇಕೇ ಬೇಕು ಅಂತ BJP ಒಪ್ಕೊಂಡಿದೆ. ಅದಕ್ಕಾಗಿಯೇ AIADMK ಹೇಳಿದ ಹಾಗೆ ರಾಜ್ಯಾಧ್ಯಕ್ಷ Annamalai ಯನ್ನು ಬದಲಾಯಿಸಿದೆ. ಇದು Annamalai ಪಾಲಿಗೆ ದೊಡ್ಡ ಹಿನ್ನಡೆ. ತಮಿಳುನಾಡಿನಲ್ಲಿ ತನ್ನದೇ ಹೊಸ ಬ್ರಾಂಡ್ ರಾಜಕಾರಣ ಮಾಡಿ ಅಲ್ಲಿಂದ ದ್ರಾವಿಡ ಐಕಾನ್ಗಳನ್ನ ಲೇವಡಿ ಮಾಡಿ Modi ಬಲ, ಹಣಬಲ ಹಾಗೂ ಹಿಂದುತ್ವದ ಆಧಾರದಲ್ಲೇ ಗೆದ್ದು ಸರ್ಕಾರ ಮಾಡ್ತೀನಿ ಅಂತ ಹೊರಟಿದ್ದ Annamalai ಗೆ ದೊಡ್ಡ ಮುಖಭಂಗವಾಗಿದೆ. ವೈಯಕ್ತಿಕವಾಗಿ Annamalai ಗೆ BJP ಯಲ್ಲಿ ಒಳ್ಳೆ ಭವಿಷ್ಯವಿದೆ. Modi, Amit Shah ಇಬ್ಬರೂ Annamalai ಬ್ರ್ಯಾಂಡ್ನ ರಾಜಕೀಯವನ್ನ ಮೆಚ್ಚಿದ್ದಾರೆ. ಹಾಗಾಗಿ Annamalai ಯನ್ನ ಅವರು ಕೈ ಬಿಡಲ್ಲ. ಅವರಿಗೆ ಕೇಂದ್ರದಲ್ಲಿ ಒಳ್ಳೆ ಸ್ಥಾನ ಸಿಗೋದು ಬಹುತೇಕ ಖಚಿತ. ಆದರೆ ತಮಿಳುನಾಡಿನ ಮಟ್ಟಿಗೆ Annamalai ಅವರ ಅಗ್ರೆಸಿವ್ ಹಿಂದುತ್ವ ರಾಜಕೀಯ ನಡೆಯೋದಿಲ್ಲ ಅಂತ BJP ಶರಣಾಗಿದೆ. AIADMK ಜೊತೆ ಮೈತ್ರಿ ಮಾಡಿಕೊಂಡಿದೆ. ಆ ಪಕ್ಷದ ದಿಗ್ಗಜ ನಾಯಕರಾದ ಅಣ್ಣಾದೊರೈ ಹಾಗೂ ಜಯಲಲಿತಾ ಅವರನ್ನೇ ಲೇವಡಿ ಮಾಡಿದ್ದ Annamalai ಗೆ ಆ ಪಕ್ಷ ಈಗ ಬಾಗಿಲು ತೋರಿಸಿದೆ. ನಮ್ಮನ್ನ ಬಿಟ್ಟು ತಮಿಳುನಾಡಿನಲ್ಲಿ ಸದ್ಯಕ್ಕಂತೂ ನಿಮ್ಮ ಆಟ ನಡೆಯದು ಅಂತ Modi, Amit Shah ಇಬ್ಬರಿಗೂ ಮನವರಿಕೆ ಮಾಡುವಲ್ಲಿ ಅದು ಯಶಸ್ವಿಯಾಗಿದೆ. ಉತ್ತರ ಭಾರತದಲ್ಲಿ ಮಾಡಿದಂತೆ ಹಿಂದೂ ಮುಸ್ಲಿಂ ಅಂತ ವಿಭಜಿಸಿ ಕೋಮು ಧ್ರುವೀಕರಣ ಮಾಡಿ I T cell ಅನ್ನ ಬಳಸಿಕೊಂಡು ಧಾರಾಳ ದುಡ್ಡು ಚೆಲ್ಲಿ ಅಧಿಕಾರ ಹಿಡಿಯುವ ರಾಜಕಾರಣ ತಮಿಳುನಾಡಿನಲ್ಲಿ ನಡೆಯೋದಿಲ್ಲ ಅನ್ನೋದು Modi, Amit Shah ಹಾಗೂ Annamalai ಮೂವರಿಗೂ ಅರ್ಥವಾಗಿದೆ. ಹಾಗಾಗಿ ವೈಯಕ್ತಿಕವಾಗಿ Annamalai ಯವರ ರಾಜಕೀಯವನ್ನ ಮೆಚ್ಚಿಕೊಂಡಿದ್ರೂ ರಾಜ್ಯ ರಾಜಕಾರಣದ ಅನಿವಾರ್ಯತೆಗಳಿಂದಾಗಿ Modi, Amit Shah ಅವರು ತಮ್ಮ ನೀಲಿ ಕಣ್ಣಿನ ಹುಡುಗ Annamalai ಅವರಿಗೆ ಜಾಗ ಖಾಲಿ ಮಾಡಿ ಅಂತ ಹೇಳಿ ಅಲ್ಲಿಗೆ ಬೇರೆ ರಾಜ್ಯಾಧ್ಯಕ್ಷರನ್ನ ನೇಮಿಸಿದ್ದಾರೆ. ಮೊದಲೇ ಹೇಳಿದಂತೆ ಇದು ವೈಯಕ್ತಿಕವಾಗಿ Annamalai ಗೆ ಹಿನ್ನಡೆ, ಅವಮಾನ. ಆದರೆ ರಾಜಕೀಯವಾಗಿ ಅವರು ಕಳೆದುಕೊಳ್ಳೋದು ಏನೂ ಇಲ್ಲ. ಏನೂ ಆಗಿರದಿದ್ದ ಅವರು ನಾಲ್ಕೈದು ವರ್ಷಗಳಲ್ಲಿ BJP ಯ ರಾಷ್ಟ್ರೀಯ ನಾಯಕರಾಗಿ ಬೆಳೆದಿದ್ದಾರೆ, ಪ್ರಧಾನಿಯ ಆಪ್ತರಾಗಿದ್ದಾರೆ. ಆದರೆ ತಮಿಳುನಾಡಿನ ದ್ರಾವಿಡ ರಾಜಕಾರಣದ ಎದುರು Annamalai ಯವರ ಹಣದ ಹಿಂದುತ್ವದ ಬಲಪಂಥೀಯ ರಾಜಕಾರಣ ಸೋತಿದೆ. ಅದವರ ದೊಡ್ಡ ಸೋಲು. ಹೊಸ ನಾಯಕನನ್ನ ತಂದು ತಮಿಳುನಾಡಿನ ರಾಜಕೀಯ ಸಮೀಕರಣವನ್ನೇ ಬದಲಾಯಿಸಿ ಬಿಡ್ತೀವಿ ಅಂತ ಅಂದುಕೊಂಡಿದ್ದ Modi ಹಾಗೂ Amit Shah ಅವರಿಗೂ ಇದು ಬಹಳ ದೊಡ್ಡ ಸೋಲು. ತಮಿಳುನಾಡಿನ ರಾಜಕಾರಣವನ್ನ ಯುಪಿ, ಮಧ್ಯಪ್ರದೇಶದ ರಾಜಕಾರಣದಂತೆ ಪಳಗಿಸೋಕೆ ಕನಿಷ್ಠ ಪಕ್ಷ ಈಗಂತೂ ಆಗಲ್ಲ ಅಂತ ಇಬ್ಬರಿಗೂ ಗೊತ್ತಾಗಿದೆ. ಹಾಗಾಗಿ ಇದು ಅವರಿಬ್ಬರ ಸೋಲು ಕೂಡ ಹೌದು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.